ಸಮಸ್ತ ಜನತೆಗೆ ನಮ್ಮ ವಿ ಎಸ್ ಟಿ ಟಿಲ್ಲರ್ಸ್ ಮತ್ತು ಟ್ರ್ಯಾಕ್ಟರ್ಸ್ ಲಿಮಿಟೆಡ್ ಕಾರ್ಖಾನೆ ಮೈಸೂರು ವಿಭಾಗ ಇಲ್ಲಿ ದುಡಿಯುವಂತ ಎಲ್ಲ ಕಾರ್ಮಿಕರ ಪರವಾಗಿ ಹಾಗೂ ಎ I T C ಜಿಲ್ಲಾ ಸಮಿತಿ ಮೈಸೂರು ಪರವಾಗಿಯೂ ಮತ್ತು ಭಾರತೀಯ ಜನಕಲಾ ಸಮಿತಿ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿಯೂ ಸಮಸ್ತ ಜನತೆಗೆ ಮೇ ಒಂದರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಹಾಗೆಯೇ ನನ್ನ ಎಲ್ಲ ಕಾರ್ಮಿಕ ಸಂಗಾತಿಗಳೇ ಮತ್ತು ನನ್ನ ಎಲ್ಲ ಸ್ನೇಹಿತರೆ, ಮೇ ಒಂದು ಕಾರ್ಮಿಕ ದಿನಾಚರಣೆ ಅಂತ ಹೇಳಿದ್ರೆ ನನ್ನ ನಮ್ಗೆ ನೆನಪಾಗಂಥದ್ದು ಮೊದಲು ಆ ಚಿಕಾಗೋ ನಗರದಲ್ಲಿ ನಡೆದಂತ ಒಂದು ಘಟನೆ. ಮೇ ಒಂದು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ರಲ್ಲಿ ನಡೆದಂತ ಒಂದು ಘಟನೆಯನ್ನ ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನನ್ನ ಎಲ್ಲ ವಿಶ್ವ ಕಾರ್ಮಿಕರ ಪರವಾಗಿ ಒಂದು ಕ್ರಾಂತಿಗೀತೆಯನ್ನ ಪ್ರಸ್ತುತಪಡಿಸುತ್ತಿದ್ದೇನೆ. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ. ಹದಿನೆಂಟುನೂರ ಎಂಬತ್ತಾರರ ಮೇ ಒಂದರ ದಿನದಂದು, ಹದಿನೆಂಟುನೂರ ಎಂಬತ್ತಾರರ ಮೇ ಒಂದರ ದಿನದಂದು ಚಿಕಾಗೋ ನಗರದಲ್ಲಿ ದುಡಿಯುವ ಜನರ ರಕ್ತ ಹರಿದು ಭೂಗೋಳದ ಮೇಲಂದು ಕೆಂಬಾವುಟ ಹಾರಿತೋ. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ. ಹಗಲು ರಾತ್ರಿ ದುಡಿಯುವ ಜನರು ನಾವು ಮನುಜರೆಂದು ಹೇಳಿ, ದಿನದ ಎಂಟು ತಾಸು ಮಾತ್ರ ದುಡಿಸಿಕೊಳ್ಳಿರೆಂದು ಕೇಳಿ, ಮನಸತ್ವ ತೋರಿರೆಂದು ಮನವಿ ಕೊಟ್ಟರೋ. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ. ದುಡಿಸಿಕೊಳ್ಳೋ ಮಾಲೀಕರು ಅವರ ಜೊತೆ ಸರಕಾರ, ದುಡಿಸಿಕೊಳ್ಳೋ ಮಾಲೀಕರು ಅವರ ಜೊತೆ ಸರಕಾರ. ದುಡಿಯುವ ಜನರ ಹಕ್ಕು ಕೇಳಿ ಬೆವರ ಬಾಳ ಒಸಕಿ ಹಾಕಿ, ದುಡಿಯುವ ಜನರ ಹಕ್ಕು ಕೇಳಿ ಬೆವರ ಬಾಳ ಒಸಕಿ ಹಾಕಿ, ಬದುಕು ಕೇಳಿ ಬಂದವರಿಗೆ ಬಂದೂಕ ತೋರಿಸಿದರು. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ. ಬಂದೂಕಿಗೆ ಎದೆಯ ಕೊಟ್ಟು ಹೋರಾಟದ ದಾರಿ ಹಿಡಿದು, ಬಂದೂಕಿಗೆ ಎದೆಯ ಕೊಟ್ಟು ಹೋರಾಟದ ದಾರಿ ಹಿಡಿದು, ಶ್ರಮಿಕ ಜನರ ಸ್ವಾಭಿಮಾನಕ್ಕೆ ಚಿಕಾಗೋ ಕಾರ್ಮಿಕರು, ಶ್ರಮಿಕ ಜನರ ಸ್ವಾಭಿಮಾನಕ್ಕೆ ಚಿಕಾಗೋ ಕಾರ್ಮಿಕರು. ಸುಲಿಗೆಕೋರರ ಗುಂಡಿಗೆ ಪ್ರಾಣವನ್ನೇ ತೆತ್ತರೋ. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ. ಧ್ವನಿಯ ಎತ್ತಿರೋ, ಹೋರಾಟ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ, ಕೆಂಬಾವುಟ ಹಿಡಿದೆತ್ತಿ ಸಮರ ಕಿಳಿಯಿರೋ.